ಕೊಪ್ಪಳ ಬಿಜೆಪಿಯಲ್ಲಿ ಬಂಡಾಯ ಇನ್ನು ಕೂಡ ಶಮನ ಆಗ್ತಾ ಇಲ್ಲ. ಕೊಪ್ಪಳ ಅಭ್ಯರ್ಥಿ ಬದಲಾವಣೆಗೆ Karadi Sanganna ಪಟ್ಟು ಹಿಡಿದಿದ್ದಾರೆ. Karadi Sanganna ಮನವೊಲಿಕೆಗೆ ಬಿಜೆಪಿ ನಾಯಕರು ಸಾಕಷ್ಟು ಕಸರತ್ತು ನಡೆಸ್ತಾ ಇದ್ದಾರೆ. ವಿಧಾನ ಪರಿಷತ್ ಅಥವಾ ರಾಜ್ಯಸಭೆಯ ಆಫರ್ ಅನ್ನ ಇಟ್ಟಿದೆ ಈಗ ಬಿಜೆಪಿ. ನಾಯಕರ ಆಫರ್ಗೆ ಸಹಮತ ನೀಡ್ತಾ ಇಲ್ಲ Karadi Sanganna. ಸಾಕಷ್ಟು ಅವಮಾನ ಆಗಿದೆ. ಸಂಸದರಾಗಿದ್ರು ಕೂಡ ಕಡೆಗಣಿಸಲಾಗಿದೆ. ಫಲಿತಾಂಶದ ಬಳಿಕ ಮಾತು ತಪ್ತಾರೆ ಅನ್ನುವಂತಹ ಆತಂಕ ಇನ್ನೂ ಇದೆ Karadi Sanganna ಅವರಿಗೆ. ಹಾಗಾಗಿ Karadi Sanganna ಒಂದು ಕಂಡೀಷನ್ ಹಾಕಿದ್ದಾರೆ, ಗುರುಪೀಠದ ಮುಂದೆ ಘೋಷಿಸಿ, ಕೊಟ್ಟ ಮಾತಿಗೆ ತಪ್ಪಬೇಡಿ. Karadi Sanganna ಮಾತಿಗೆ ಇಲ್ಲಿ ನಾಯಕರು ಒಪ್ಪಿಗೆ ಸೂಚಿಸಿದ್ದಾರೆ. ಇನ್ನೂ ಕೂಡ ಬಿಕ್ಕಟ್ಟಾಗಿ ಉಳಿದಿದೆ ಬಿಜೆಪಿ ಬಂಡಾಯ ಕೊಪ್ಪಳದಲ್ಲಿ. ಯಾಕಂದ್ರೆ ಇಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ Karadi Sanganna ಯಾವಾಗ ತಮ್ಮ ತಪ್ಪಾಲಿಗೆ ಟಿಕೆಟ್ ಕೈ ತಪ್ಪತ್ತೆ ಅಂತ ಗೊತ್ತಾಗುತ್ತೋ ಆ ಕ್ಷಣದಿಂದಲೂ ಕೂಡ ಬಹಳ ರೆಬಲ್ ಆಗಿದ್ರು. ಅವರನ್ನ ಸಮಾಧಾನಗೊಳಿಸುವಂತಹ ಪ್ರಯತ್ನ ಇನ್ನೂ ಕೂಡ ಪ್ರಯತ್ನವಾಗಿಯೇ ಉಳಿದಿದೆ. ಇನ್ನು ಇತ್ತ ಕೊಪ್ಪಳದಲ್ಲಿ ಬಿಜೆಪಿಗೆ ಶಾಕ್ ಕೊಡೋದಕ್ಕೆ ಕಾಂಗ್ರೆಸ್ ರಣತಂತ್ರ ರೂಪಿಸ್ತಾ ಇದೆ. ಕರಡಿ ಸಂಗಣ್ಣನನ್ನ ಕಾಂಗ್ರೆಸ್ಗೆ ಕರೆತರುವಂತಹ ಪ್ರಯತ್ನ ಆಗ್ತಾ ಇದೆ. ಈ ಮೂಲಕ ಕೊಪ್ಪಳ ಕ್ಷೇತ್ರ ಕೈವಶಕ್ಕೆ ನಾಯಕರು ಪ್ಲಾನ್ ಮಾಡಿಕೊಳ್ತಾ ಇದ್ದಾರೆ. ಯಾಕಂದ್ರೆ Karadi Sanganna ಬೆಂಬಲಿಗರು, Karadi Sanganna ಇಲ್ಲಿ ಯಾವ ಕಾರಣಕ್ಕೂ ಮನವೊಲಿಕೆ ಆಗ್ತಾ ಇಲ್ಲ. ಬಹಳ ಸ್ಟ್ರಾಂಗ್ ಹಠವನ್ನ ಮಾಡ್ತಾ ಇದ್ದಾರೆ ಇಲ್ಲಿ Karadi Sanganna. ಹಾಗಾಗಿ MLC offer ಅನ್ನ ಇತ್ತ ಕಾಂಗ್ರೆಸ್ ನಾಯಕರು ಕೂಡ ಇಟ್ಟಿದ್ದಾರೆ. ಬಿಜೆಪಿಯಿಂದ ಕೂಡ ರಾಜ್ಯಸಭೆ ಆಹ್ವಾನ ಜೊತೆಗೆ MLC ಸ್ಥಾನದ ಒಂದು ಆಹ್ವಾನ ಬೇಡಿಕೆಗೆ ಮಣಿದಿದ್ರು ಕೂಡ, ಅಂದ್ರೆ ಇಲ್ಲಿ ಈ ರೀತಿ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ರು ಕೂಡ, ಆಫರ್ ಅನ್ನ ಇಟ್ಟಿದ್ರು ಕೂಡ, ಇತ್ತ ಕಾಂಗ್ರೆಸ್ ನಾಯಕರೇನು ಸುಮ್ಮನೆ ಕೂತಿಲ್ಲ. ಇಲ್ಲಿ MLC offer ಕೊಟ್ಟಿದ್ದಾರೆ, ಕರಡಿ ಸಂಗಣ್ಣಗೆ ಆಹ್ವಾನ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವಿನಯ್ ಕುಲಕರ್ಣಿ, ಲಕ್ಷ್ಮಣ ಸವದಿಯಿಂದಲೂ ಕೂಡ Karadi Sanganna ಅವರನ್ನ ಸಂಪರ್ಕ ಮಾಡುವಂತಹ ಕೆಲಸ ಆಗ್ತಾ ಇದೆ. ಬಿಜೆಪಿ ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ Karadi Sanganna ತೀವ್ರ ಅಸಮಾಧಾನಗೊಂಡಿದ್ದಾರೆ. ಆರಂಭದಿಂದಲೂ ಕೂಡ Karadi Sanganna ಅಸಮಾಧಾನವನ್ನು ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕ Karadi Sanganna ಆ ಭಾಗದಲ್ಲಿ ಈ ಹಿಂದಿನ 3 ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿದೆ. ಗಮನಿಸಬೇಕು ಇಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿ ಲಾಭ ಆಗಬಹುದು Karadi Sanganna ಬಂದ್ರೆ ಅಂತ. ಈ ಬಾರಿ ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ ಜಿದ್ದಿಗೆ ಬಿದ್ದಿದ್ದಾರೆ ನಾಯಕರು. ಹೇಗಾದ್ರೂ ಸರಿ Karadi Sanganna ಅವರನ್ನ ಪಕ್ಷಕ್ಕೆ ಕರೆಸಿದ್ರೆ ಖಂಡಿತವಾಗ್ಲೂ ಕೂಡ ಲಿಂಗಾಯತ ಸಮುದಾಯದ ಮತಗಳನ್ನ ಪಡೆಯಬಹುದು. ಜೊತೆಗೆ ಈ ಒಂದು ಅಸಮಾಧಾನ ಇದೆಯಲ್ಲ, ಈ ಅಸಮಾಧಾನದ ಲಾಭವನ್ನ ಮಾಡ್ಕೋಬಹುದು ಬಿಜೆಪಿಯ ಎಗೇನ್ಸ್ಟ್ ಅನ್ನುವಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ.